ಹಾಯ್, ಹಲೋ, ನಮಸ್ಕಾರ. ಸೂಪರಾಗಿರೋ ಅಂಥ ಪೆಪ್ಪರ್ ಚಿಲ್ಲಿ ಚಿಕನ್ನು ಅಕ್ಕ ಮಾಡಿರೋದು ತುಂಬ ಚೆನ್ನಾಗಿರುತ್ತೆ. ಮಾಡೋ ವಿಧಾನ ನೋಡೋಣ. ಬೇಕಾಗಿರುವಂಥ ಸಾಮಗ್ರಿಗಳು ಇಲ್ಲಿ ದಪ್ಪ ಈರುಳ್ಳಿ, ದಪ್ಪದಾಗಿ ಕಟ್ ಮಾಡ್ಕೊಂಡಿರೋ ಅಂಥ ಈರುಳ್ಳಿ ಒಂದು, ಈ ಕಡೆ ಇದು ಮೂರು ಈರುಳ್ಳಿ ಸ್ವಲ್ಪ ಚಿಕ್ಕದಾಗಿ, ಆಮೇಲೆ ರುಚಿಗೆ ತಕ್ಕಷ್ಟು ಹಸಿಮೆಣ್ಸಿನ್ಕಾಯಿ, ಆಮೇಲೆ ಕರ್ಬೇವಿನ ಸೊಪ್ಪು, ಆಮೇಲೆ ಚಿಕನ್ ಒಂದು ಕೆ ಜಿ, ಇದು ಬೆಳ್ಳುಳ್ಳಿ ಒಂದು ಗಡ್ಡೆ ದಪ್ಪ, ಆಮೇಲೆ ಇದು ಪೆಪ್ಪರ್, ಆಮೇಲೆ ಗರಂ ಮಸಾಲ ಪೌಡ್ರು, ಅರ್ಧ ನಿಂಬೆಹಣ್ಣು. ಇಷ್ಟು ಬೇಕಾಗಿರೋ ಸಾಮಗ್ರಿಗಳು. ಇದು ಮಾಡೋದು ತುಂಬ ಸುಲಭ, ಅಷ್ಟೇ ಟೇಸ್ಟಿಯಾಗಿರುತ್ತೆ, ಸಖತ್ತಾಗಿರುತ್ತೆ. ಎಣ್ಣೆ ಬಿಸಿಯಾಗಿದೆ ಈಗ. ಈರುಳ್ಳಿ ಹಾಕ್ತಾ ಇದ್ದಾರೆ ಈಗ, ಚಿಕ್ಕದಾಗಿ ಕಟ್ ಮಾಡಿರೋ ಅಂಥದ್ದು. ಈರುಳ್ಳಿ ಸ್ವಲ್ಪ ಮೆತ್ತಗಾಗಿ ಕೆಂಪಾಗಬೇಕು, ಅಲ್ಲಿವರೆಗೂ ಸ್ವಲ್ಪ ಎಣ್ಣೆಯಲ್ಲೇ ಬೇಯಿಸ್ಬೇಕದು.
ಕರೆಂಟ್ ಹಾಕ್ಬೇಕು, ಚೂರು ಕೆಂಪಾಗಲಿ. ಸ್ವಲ್ಪ ಕೆಂಪಾದ್ಮೇಲೆ ಹ್ಞೂ
ಇಲ್ಲಿ ಶುಂಠಿ ಪೇಸ್ಟು ನಾನು ಹೇಳಿರಲಿಲ್ಲ, ಶುಂಠಿ ಪೇಸ್ಟು ಒಂದೂವರೆ ಸ್ಪೂನ್ ಹಾಕಬೇಕು.
ಇಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಒಂದೂವರೆ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ಎಲ್ಲ ಸ್ವಲ್ಪ ಮಿಕ್ಸ್ ಮಾಡಬೇಕು. ಈರುಳ್ಳಿ ಎಲ್ಲ ಕೆಂಪಾಗಿದೆ ಈಗ. ಈ ನೆಕ್ಸ್ಟು ಚಿಕನ್ ಹಾಕ್ತಾ ಇದ್ದಾರೆ.
ಚಿಕ್ಕ ಸ್ಪೂನಲ್ಲಿ ಒಂದು ಅರ್ಧ ಸ್ಪೂನ್ ಅರಿಶಿನ.
ಅರ್ಧ
ಹ್ಞೂ
ಅರ್ಧ ಸ್ಪೂನ್ ಅರಿಶಿನ ಹಾಕಬೇಕು. ಅರಿಶಿನ ಹಾಕಿ ಎಲ್ಲ ಮಿಕ್ಸ್ ಮಾಡಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕಬೇಕು. ಎಷ್ಟಾಗುತ್ತೋ ಅಷ್ಟು, ಅದಕ್ಕೆ ಹಿಡಿಯೋವಷ್ಟು ಉಪ್ಪು ಹಾಕಬೇಕು.
ಆಮೇಲೆ ನೋಡ್ಕೊಂಡು ಆಮೇಲೆ ಇನ್ನೊಂಚೂರು
ಮಿಕ್ಸ್ ಮಾಡ್ತಾ ಇದ್ದಾರೆ ಎಲ್ಲ.
ಹಾಂ ಹಾಕೋಬೋದು. ಈಗಲೇ ಜಾ
ಸೌಂಡೇ ಚೇಂಜ್ ಆಗಿರ್ತದಲ್ಲ.
ಹ್ಞೂ
ಇದು ಮುಚ್ಚುಳ ಮುಚ್ಚೋಣ, ಸ್ವಲ್ಪ ಬೇಯಲಿ.
ಬಿಸಿನೀರು ಹಾಕಿದ್ದೀವಿ.
ಹ್ಞೂ ಬಿಸಿನೀರು ಒಂದು ಕಪ್ಪು.
ಹ್ಞೂ
ಹ್ಞೂ
ಗರಂ ಮಸಾಲ ಹಾಕ್ತೀನಿ. ಆಮೇಲೆ ಪೆಪ್ಪರ್ ಪೌಡ್ರು ಇದನ್ನೆಲ್ಲ ಮಿಕ್ಸ್ ಆಮೇಲೆ ಮಾಡೋಣ.
ಆಮೇಲೆ ಹಾಕ್ತೀಯಾ? ಹ್ಞೂ.
ಕರಿಬೇವಿನ ಸೊಪ್ಪಿನ ಪುಡಿ, ಕರಿಬೇವು.
ಕರಿಬೇವಿನ ಸೊಪ್ಪಿನ ಪುಡಿ.
ಹ್ಞೂ
ಹ್ಞೂ. ನೆಕ್ಸ್ಟು
ನೆಕ್ಸ್ಟು
ಕೊತ್ತಂಬರಿ ಸೊಪ್ಪು.
ಕೊತ್ತಂಬರಿ ಒಂಚೂರು ಹಾಕ್ತೀನಿ, ಆಮೇಲೆ ಒಂಚೂರು ಹಾಕ್ತೀನಿ.
ಹ್ಞೂ. ಕರಿಬೇವು.
ಕರಿಬೇವು ಹಾಕ್ತೀನಿ. ಈಗ ಪೆಪ್ಪರ್ ಒಂದು ಸ್ವಲ್ಪ ಹಾಕ್ತೀನಿ. ಹ್ಞೂ
ಪೆಪ್ಪರ್ ಪೌಡ್ರ್ ಒಂದು ಸ್ಪೂನು, ಎರಡು,
ಕೆಲವೊಂದು ಸ್ವಲ್ಪ ಜಾಸ್ತಿ ಹಾಕ್ತಾರೆ, ಅಷ್ಟಿರಲಿ.
ಮೂರು, ಮೂರು ಅಂತ ಅನ್ಕೊಳಪ್ಪ.
ಹ್ಞೂ ಅಷ್ಟಿರಲಿ ನೋಡಿ.
ಮೂರು.
ಹ್ಞೂ
ನೆಕ್ಸ್ಟ್ ಗರಂ ಮಸಾಲ ಪೌಡ್ರ್ ಹಾಕ್ತೀಯಲ್ಲ?
ಗರಂ ಹಾಕಿದ್ನಲ್ಲ ಆಗಲೇ,
ಹ್ಞೂ.
ಬೇಕಾಷ್ಟು ಹಾಕೊಳ್ರಿ.
ಹಾಂ, ಅಷ್ಟೇ. ಒಟ್ಟು ಇದಕ್ಕೆ ನಾಲ್ಕು ಸ್ಪೂನು, ಚಿಕ್ಕ ಸ್ಪೂನು ಪೆಪ್ಪರ್.
ಹ್ಞೂ ಚಿಕ್ಕ ಸ್ಪೂನು ಮಸಾಲೆ ಸ್ಪೂನು. ಹ್ಞೂ
ಹ್ಞೂ.
ಹಸಿಮೆಣಸಿನ್ಕಾಯಿ
ಹಸಿಮೆಣ್ಸಿನ್ಕಾಯಿ. ಲಾಸ್ಟಿಗೆ
ಲಾಸ್ಟಿಗೆ ಒಂಚೂರು ಈರುಳ್ಳಿ.
ದಪ್ಪ ಈರುಳ್ಳಿ, ಅದು ದಪ್ಪ ದಪ್ಪನಾಗೆ ಇದು ಮಾಡಿ ಬಿಡಿಸಿರ ಬಿಡಿಸಿರ ಈರುಳ್ಳಿ.
ಹಾಂ ಹಾಂ ಅಷ್ಟೇ, ಬಿಡಿಸಿರೋ ಈರುಳ್ಳಿ ದಪ್ಪಗೆ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿ.
ಹಾಂ ಹಾಂ, ಒಂದೊಂದು ಎಲ್ಲ ಬಿಡಿಸಿ ಇಟ್ಟಿರೋದು.
ಹ್ಞೂ
ಹ್ಞೂ. ಕೊತ್ತಂಬರಿ, ಹುರಿದಿರೋ ಕೊತ್ತಂಬರಿ ಅಷ್ಟು ಹಾಕ್ತೀಯ?
ಹ್ಞೂ ಇಷ್ಟು ಉಳಿದಿರೋ ಕೊತ್ತಂಬರಿ.
ಹ್ಞೂ.
ಮಿಕ್ಸ್.
ಮಿಕ್ಸ್ ಮಾಡೋದು.
ಪೆಪ್ಪರ್ ಇನ್ನೊಂದು ಸ್ವಲ್ಪ ಬೇಕು ಅಂದ್ರೂ ಈಗ ಹಾಕೋಬೋದು ನೀವು.
ಹ್ಞೂ ಹ್ಞೂ ಹ್ಞೂ.
ಮೇಲೆ ಒಂದು ಸ್ಪೂನ್ ತುಪ್ಪ.
ಒಂದು ಸ್ಪೂನ್ ತುಪ್ಪ. ಹ್ಞೂ. ಓಕೆನಾ? ಆಲ್ಮೋಸ್ಟ್ ಎಲ್ಲ ರೆಡಿ ಆಯಿತು. ಕೊನೆಗೆ ಒಂದು ಅರ್ಧ ನಿಂಬೆಹಣ್ಣು ರಸ ಹಾಕಬೇಕು.
ಲಾಸ್ಟ್
ನಿಂಬೆಹಣ್ಣು ಒಂದು ಅರ್ಧ ನಿಂಬೆಹಣ್ಣು ಒಂದ
ಎಷ್ಟು ಬೇಕಾದ್ರೂ ಹಾಕ್ಬೋದು, ಅವ್ರವ್ರ ಇಷ್ಟ.
ಅವ್ರ ಇಷ್ಟ ಪ್ರಕಾರ ರುಚಿಗೆ ಬೇಕಾದಷ್ಟು.
ಹ್ಞೂ ಟೇಸ್ಟಿಗೆ ಬೇಕಾದಂಗೆ ನಾನು ಒಂದು ಹಾಕ್ತೀನಿ, ಇನ್ನೊಂದು ತರ್ತೀನಿ.
ಹ್ಞೂ ಹ್ಞೂ. ಕೊನೆಗೆ ನಿಂಬೆಹಣ್ಣು ಎಲ್ಲ ಹಾಕಿದ್ದಾಯಿತು. ಸಖತ್ತಾಗಿದೆ, ಸೂಪರಾಗಿದೆ. ನೀವು ಕೂಡ ಒಂದು ಸಲ ಮಾಡಿ ನೋಡಿರಿ, ತುಂಬ ಚೆನ್ನಾಗಿರುತ್ತೆ. ಇನ್ನೇನೆಲ್ಲ ರೆಡಿ ಆಯಿತು. ಮುಚ್ಚಳ ಒಂದು ಮುಚ್ಚಿ ಒಂದು ಸ್ವಲ್ಪ ಹೊತ್ತು ಸಿಮ್ಮಲ್ಲಿಟ್ಟು ತೆಗೆದ್ಬಿಡೋದು, ಮುಗೀತು. ಈ ಪ್ಲೇಟೆಲ್ಲ ರೆಡಿ ಮಾಡಿದ್ದೀನಿ.
ಸೂಪರಾಗಿದೆ. ಓಕೆ, ಬಾಯ್. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.